ಮಹಾನಗರ ಪಾಲಿಕೆ ದಿಟ್ಟ ಕಾರ್ಯಾಚರಣೆ, ಅನಧಿಕೃತ ನಿರ್ಮಾಣಗೊಂಡ ಗೂಡಂಗಡಿ ಟೆಂಟುಗಳು ಮಾಯ. ಶಿವಮೊಗ್ಗ ಮಹಾನಗರ ಪಾಲಿಕೆಯ ಸಾರ್ವಜನಿಕರ ಪಾದಚಾರಿಗಳ ಫುಟ್ಪಾತ್ ತೆರವು ಕಾರ್ಯಾಚರಣೆ ನಿರಂತರವಾಗಿ ಮುಂದುವರೆದಿದ್ದು, ನಾಗರಿಕರಿಗೆ ತಡೆಯಿಲ್ಲದ ಮುಕ್ತ ಸಂಚಾರಕ್ಕೆ ಅವಕಾಶ ಮಾಡಿಕೊಟ್ಟ ಪಾಲಿಕೆಯ ಕಾರ್ಯಕ್ಕೆ ಸಾರ್ವಜನಿಕರ ಪ್ರಶಂಸೆಗೆ ಇಲಾಖೆ ಪಾತ್ರವಾಗಿದೆ. ಕೆಲವು ದಿನಗಳಿಂದ ಗಾಂಧಿಬಜಾರ್, ಎನ್ ಟಿ ರಸ್ತೆ, ಬಸ್ ಸ್ಟಾಂಡ್, ಬಿ ಹೆಚ್ ರಸ್ತೆ, ಮೀನಾಕ್ಷಿ ಭವನ, ಪಾಲಿಕೆ ಪಕ್ಕದ ಬಸವೇಶ್ವರ ಕಾಲೇಜು ಎದುರು ಪಾಲಿಕೆ ನೀಡಿದ ವ್ಯಾಪಾರದ ಸೀಮಿತ ವ್ಯಾಪ್ತಿ ಮೀರಿದ ಎಲ್ಲರಿಗೂ ತೆರವುಗೊಳಿಸಿ ಪಾಲಿಕೆಯಿಂದ ಲೈಸನ್ಸ್ ಪಡೆದ ಹಾಗೂ ಗುರುತಿನ ಚೀಟಿ ಪಡೆದಂತಹ ವ್ಯಾಪಾರಿಗಳಿಗೆ ಪಾಲಿಕೆ ನೀಡಿದ ಜಾಗದ ಸೀಮಿತ ಮೀರದಂತೆ ವ್ಯಾಪಾರ ಮಾಡಲು ಅರಿವು ಮೂಡಿಸುತ್ತಾ ಬಂದಿದ್ದು, ಜುಲೈ 31, 2025ರ ಗುರುವಾರ ರಂದು ಕುವೆಂಪು ರಸ್ತೆಯ ಜಿಲ್ಲಾ ಪಂಚಾಯತ್ ಅಕ್ಕ ಪಕ್ಕ ರವೀಂದ್ರ ನಗರದ ತಿರುವುಗಳಲ್ಲಿ ಇರುವಂತಹ ತಳ್ಳುಗಾಡಿಗೆ ರಸ್ತೆಗೆ ಇಳಿಯದಂತೆ ಜಾಗೃತಿ ಮೂಡಿಸುತ ಆರ್ ಟಿ ಓ ಕಚೇರಿಯ ಅಕ್ಕ ಪಕ್ಕ ನೆಹರೂ ಕ್ರೀಡಾಂಗಣಕ್ಕೆ ಹೋಗುವ ರಸ್ತೆಯಲ್ಲಿರುವ ಅನಧಿಕೃತ ಗೂಡಂಗಡಿಗಳನ್ನು ಸಂಪೂರ್ಣ ತೆರವುಗೊಳಿಸಿದರು.
ಆ ಕಲ್ಲು ಕೆಳಗಡೆ ಎಷ್ಟು ಎರೆಹುಳ ಇದೆ ನೋಡಿ.